ನಮಸ್ಕಾರ. ಈ ಗ್ಯಾರಂಟಿ ಯೋಜನೆಗಳ ರೂವಾರಿಯಾದಂಥ ಸಿದ್ದರಾಮಯ್ಯ ಸರ್ ಅವ್ರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ನಾನು ಈ ಯುವನಿಧಿ ಯೋಜನೆಯಿಂದ ನಾನು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಗೋತಾ ಇದ್ದೇನೆ. ಆದರೂ ಅಲ್ಲದೆ ನಮ್ಮ ಪೋಷಕರ ಹತ್ರ ಯುವನಿಧಿ ಹಣದಿಂದ ಅವ್ರ ಹತ್ರ ಏನೂ ಕೇಳ್ದೇ ನಾನೇ ಸ್ವಂತವಾಗಿ ನನ್ನ ವಿದ್ಯಾಭ್ಯಾಸವನ್ನು ನಡೆಸ್ತಾ ಇದ್ದೇನೆ. ಹಾಗೂ ಈ ಯುವನಿಧಿ ಯೋಜನೆಯಿಂದ ನಾನು LIC ಪಾಲಿಸಿನ ಮಾಡಿಸಿ ಅದರಿಂದ ಉಳಿತಾಯವನ್ನು ಕೂಡ ಮಾಡ್ತಾ ಇದ್ದೇನೆ. ಹಾಗೂ ಯುವನಿಧಿ ಯೋಜನೆಯಿಂದ ನಂದು KSET ಪರೀಕ್ಷೆಯನ್ನು ಕೂಡ ಉತ್ತೀರ್ಣವನ್ನು ಹೊಂದಿದ್ದೇನೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಇದೇ ರೀತಿ ಸಿದ್ದರಾಮಯ್ಯ ಅವರು ಯುವನಿಧಿ ಯುವ ಪೀಳಿಗೆಗೆ ಇದೇ ರೀತಿ ಶಕ್ತಿಯನ್ನು ತುಂಬಿ ಬಡವರ ಆಶಾ ಜ್ಯೋತಿಯಾಗಿ ಇದೇ ರೀತಿ ಮುಂದುವರಿಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. Thank you.
ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಹಿರಿಯವರಿಗೆ ನನ್ನ ನಮಸ್ಕಾರಗಳು. ನಾನು ನನ್ನ ಪರಿಚಯ, ನಾನು ಕಮಲಮ್ಮ ಅಂತ ಮೈಸೂರು ಹೆಬ್ಬಾಳಿನಿಂದ ಬಂದಿದ್ದೇನೆ. ನಾನು BPL card ಹೊಂದಿದ್ದೀನಿ. ಅದರಿಂದ ನನಗೆ 35 kg ration ಕೊಡ್ತಾರೆ. ಮತ್ತು 1190 ರೂಪಾಯಿ ಅಮೌಂಟ್ ಬರುತ್ತೆ. ನಾನು ಅದರಲ್ಲಿ ನಾವು ನನ್ನ ಮನೆಯೊಳಗಡೆ 7 ಜನ ಸದಸ್ಯರಿದ್ದೀವಿ. ಅದರಿಂದ ತುಂಬ ನನಗೆ ಅನುಕೂಲ ಆಗಿದೆ. 1190 ರೂಪಾಯಿ ಬರೋದ್ರಲ್ಲೂ ನನ್ನ ಮೊಮ್ಮಕ್ಕಳಿಗೆಲ್ಲ ಬುಕ್ ತಗೊಡ್ತೀನಿ, ಅವ್ರು ಏನು ಕೇಳ್ತಾರೆ ಅನ್ನೋ ಕೊಡಿಸ್ತೀನಿ, ತರಕಾರಿ ಕೊಡಿಸ್ತೀನಿ. ತುಂಬ ಇದಾಗಿದೆ. ನಮ್ಮ ಮುಖ್ಯಮಂತ್ರಿ ಸಾಹೇಬರು ಯಾರೂ ಹಸಿವಿನಿಂದ ನರಳಬಾರ್ದು, ಯಾರು ನನ್ನ ಕಣ್ಮುಂದೆ ಒಂದು ಹೊತ್ತು ಕೂಡ ಎಲ್ಲೂ ನಾನು ಊಟ ಮಾಡಿಲ್ಲ ಇವತ್ತು ಅಂತ ಹೇಳ್ಕೊಂಡು ಅವರು ನರಳಬಾರ್ದು ಅಂತ ಈ ಯೋಜನೆಗಳನ್ನೆಲ್ಲ ನಮ್ಗೆ ಕೊಟ್ಟಿದ್ದಾರೆ. ಮುಂದೆ ಇದೇ ಥರ ಕೊಟ್ಕೊಂಡು ಹೋಗ್ತಾರೆ. ನಮ್ಗೆ ಯಾವ ಥರ ತೊಂದರೆನೂ ಇಲ್ಲ. ಗೃಹ ಎಲ್ಲ ನಮ್ಗೆ ಕರೆಕ್ಟಾಗಿ ಬರ್ತಾಯಿದೆ. ನಮ್ಮ ಮುಖ್ಯಮಂತ್ರಿ ಸಾಹೇಬರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಗ್ಯಾರಂಟಿ ಯೋಜನೆಗಳು ಬಡವರ ಮತ್ತು ಕಲ್ಯಾಣ. ನಾವು ಗೃಹಲಕ್ಷ್ಮಿ ಹಣ 10 ತಿಂಗಳದ್ದು 20,000 ಹಣವನ್ನು ನಮ್ಮ ಸೊಸೆಗೆ ಹೊಲಿಗೆ ಮಿಷಿನ್ ತಗೊಟ್ಟಿದ್ದೀನಿ. ಅವರು 300ರಿಂದ 500 ರೂಪಾಯಿ ಬಟ್ಟೆ ಹೊಲಿತಾ ಇದ್ದಾರೆ. ಅವರು ಮನೆಗೆ ಖರ್ಚಿಗೆ ಆಗುತ್ತೆ. 5 ಗ್ಯಾರಂಟಿ, ಪಂಚ ಗ್ಯಾರಂಟಿ ತಂದುಕೊಟ್ಟ ನಮ್ಮ ಕರ್ನಾಟಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರಿಗೆ ನಮ್ಮ ತುಂಬ ಹೃದಯದ ವಂದನೆಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಹೆಸರು ಹೇಮಲತಾ ಅಂತ ಅಂದ್ಬಿಟ್ಟು ನಾನು KSRTC Kuvempu Nagar depot ವತಿಯಿಂದ ಬಂದಿದ್ದೇನೆ. ಸೊ ಈ ಶ್ರೀ ಶಕ್ತಿ ಯೋಜನೆಯಿಂದ ನಮ್ಮ KSRTCಯಿಂದ ಫ್ರೀ ಬಸ್ ಯೋಜನೆ ಮಾಡಿರೋದ್ರಿಂದ ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ. ಒಂದು ಮಾತು ಹೇಳಬೇಕು ಅಂದರೆ, ಒಂದು ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತ ಹೇಳೋದು ಒಂದು ಎಲೆಮರೆ ಹಕ್ಕಿಯ ರೀತಿಯಲ್ಲಿತ್ತು ಆ ಮಾತು. ಅದನ್ನು ಬೆಳಕಿಗೆ ತಂದಂಥ ನಮ್ಮ ಸಿದ್ದರಾಮಯ್ಯನವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಹೆಣ್ಣು ಯಾವ್ಯಾವ ರೀತಿಯಲ್ಲಿ ದುಡಿದು ಆ ಗಂಡಿಗೆ ಸಹಾಯ ಮಾಡ್ತಾಳೆ ಅನ್ನೋದನ್ನು ತೋರಿಸ್ಕೊಟ್ಟಂತ, ಅವಳ ಪ್ರತಿಭೆಯನ್ನು ತೋರಿಸ್ಕೊಂಡ ಸಿದ್ದರಾಮಯ್ಯ ಸರ್ಕಾರದವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈಗ ಕೆಲ ಬಡ ಮಹಿಳೆಯರು ಅವರನ್ನ ಎಲ್ಲಿಗೂ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ನಾವು ಮತ್ತೆ ಎಲ್ಲೂ ಓಡಾಡೋಕ್ಕಾಗೋದಿಲ್ಲ, ಮನೆಯಲ್ಲೇ ಇರಬೇಕು ಅಂತ ಅವ್ರ ಪ್ರತಿಭೆಗಳನ್ನು ತೋರಿಸ್ಕೊಳಕ್ಕಾಗೋದಿಲ್ಲ, ಹಣಕಾಸಿನ ವ್ಯವಸ್ಥೆ ತಪ್ಪಾಗಿ ಕಷ್ಟವಾಗಿದೆ ಅಂತ ತಿಳ್ಕೊಂಡು ಈಗ ಅವ್ರುಗಳಿಗೆಲ್ಲರಿಗೂ ಫ್ರೀ ಬಸ್ ಮಾಡಿರೋದ್ರಿಂದ ಅವ್ರ ಕೈಯಲ್ಲಿರುವಂಥ ಅಲ್ಪ ಸ್ವಲ್ಪ ಹಣದಿಂದ ಅವರು ಬೇರೆ ಕಡೆ ಎಲ್ಲ ಸಂಚಾರ ಮಾಡಿ ಅವರ ಪ್ರತಿಭೆಗಳನ್ನು ತೋರಿಸಿ ಮನೆಗೂ ಏಳಿಗೆ ಮಾಡ್ತಾ ಇದ್ದಾರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಹಾಯ ಆಗ್ತಾ ಇದೆ. ಮತ್ತು ಅಸಹಾಯಕರಾಗಿರುವಂಥ ಗಂಡಸರಿಗೆ ಅಂತ ಅಂದರೆ ಮನೆಯಲ್ಲಿ ಮಾಲೀಕರಾಗಿರೋರ ಕೆಲವೊಂದು ಅವರ ನ್ಯೂನ್ಯತೆಗಳಿಂದ ಅವರು ಮನೆಯಲ್ಲೇ ಇರಬೇಕಾದ ಪರಿಸ್ಥಿತಿನಲ್ಲಿ ನಾನು ಒಂದು ಹೆಣ್ಣಾಗಿ ಆಚೆ ಹೋಗಿ ದುಡಿದು ಸಂಪಾದನೆ ಮಾಡಿ ನನ್ನ ಕುಟುಂಬನ ಬೆಳೆಸ್ತೀನಿ ಅಂತ ಹೇಳೋ ಹೆಣ್ಮಕ್ಳುಗಳಿಗೆ ಸ್ಫೂರ್ತಿದಾಯಕ ಆಗಿರುವ ನಮ್ಮ ಸಿದ್ದರಾಮಯ್ಯನವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ನಾನು ಇಷ್ಟು ಮಾತುಗಳನ್ನು ಮುಗಿಸ್ತೇನೆ.